ಹಾಯ್ ಎಲ್ಲರಿಗೂ ನಮಸ್ತೆ, welcome back to Nudi Jana YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ gruhalakshmi ಅಮೌಂಟ್ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವರಿಗೆ ಎಲ್ಲರಿಗೂ ಕೂಡ ಇವತ್ತು ಗುಡ್ ನ್ಯೂಸ್ ಇದೆ. ಸೊ ಅದೇ ಥರ ಒಂದಿಷ್ಟು ಗೃಹಲಕ್ಷ್ಮಿಯರಿಗೆ ಬ್ಯಾಡ್ ನ್ಯೂಸ್, ಅಂದರೆ ಮೂರು ಲಕ್ಷ ಮಹಿಳೆಯರಿಗೆ ಇದೀಗ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಮೂರು ಲಕ್ಷ ಮಹಿಳೆಯರ ಒಂದು gruhalakshmi ಅಕೌಂಟನ್ನು ಸರ್ಕಾರ ಡಿಲೀಟ್ ಮಾಡಿದೆ. ಸೊ ಹಾಗಾದರೆ ಯಾಕೆ ಡಿಲೀಟ್ ಮಾಡಿದೆ? ಸೊ ನಿಮ್ ಸೊ ನಿಮ್ಮದು ಕೂಡ ಇದರಲ್ಲಿ ಇದೆಯಾ ಅಂತ ಹೇಳಿ ನೀವು ಕೂಡ ಚೆಕ್ ಮಾಡ್ಕೋಬಹುದು. ಸೊ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು gruhalakshmi ಅಪ್ಡೇಟನ್ನು ಶುರು ಮಾಡೋಣ. ಸೊ ಹಾಗೆ ನಿಮಗೂ ಕೂಡ gruhalakshmi ಅಮೌಂಟ್ ಎಷ್ಟನೇ ಕಂತು ಬಂದಿದೆ, ಈಗ ಎಷ್ಟನೇ ಕಂತು ಅಮೌಂಟ್ ಬರಬೇಕು ಅಂತ ಹೇಳ್ಬಿಟ್ಟು ತಪ್ಪದೇ ಕಾಮೆಂಟ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತಿರಬಹುದು, gruhalakshmi ಹಣದಲ್ಲಿ ಒಂದಲ್ಲ ಒಂದು ರೀತಿಯಾಗಿ ಬದಲಾವಣೆಗಳು ನಡೀತಾನೆ ಇವೆ. ಸೊ ಈಗ ಸದ್ಯಕ್ಕೆ gruhalakshmi ಅಮೌಂಟ್ಗೆ ಸರ್ಕಾರ ಏನೆಲ್ಲ ರೂಲ್ಸ್ ಹಾಕಿತ್ತು ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಫಾರ್ ಎಕ್ಸಾಂಪಲ್ ನಾನು ಒಂದೊಂದಾಗೆ ಹೇಳ್ತೀನಿ. ಸೊ ಮೊದಲಿಗೆ gruhalakshmi ಹಣ ಯಾರಿಗೆಲ್ಲ ಸಿಗಲ್ಲ ಅಂತ ಹೇಳ್ಬಿಟ್ಟು, ಸೊ ಜಿ ಎಸ್ ಟಿ ಕಟ್ಟೋರ್ಗಾಗಿರ್ಬೋದು, ಟ್ಯಾಕ್ಸ್ ಕಟ್ಟೋರ್ಗಾಗಿರ್ಬೋದು, ಸರ್ಕಾರಿ ನೌಕರರಿಗಾಗಿರ್ಬೋದು, ಅಥವಾ ಇನ್ನೇನಾದರೂ ನೀವೇನಾದರೂ ಈಗಾಗಲೇ ಜಿ ಎಸ್ ಟಿ ಕಟ್ಟಿ ಬಿಟ್ಟಿದ್ರೆ ಅಂಥವ್ರಿಗೂ ಕೂಡ ಬರಲ್ಲ. ಸೊ ಈ ರೀತಿ ಹಲವಾರು ಕಂಡೀಷನ್ಸ್ಗಳನ್ನು ಸರ್ಕಾರ ಹಾಕಿತ್ತು. ಸೊ ಈಗ ಅದೇ ರೀತಿ ಮೋಸ ಮಾಡಿ ಸರ್ಕಾರದಿಂದ ಹಣವನ್ನು ವಂಚನೆಯಿಂದ ಮಹಿಳೆಯರು ಪಡೆದುಕೊಳ್ತಾ ಇದ್ದಾರೆ. ಅಂದ್ರೆ ಗೃಹಲಕ್ಷ್ಮಿಯಲ್ಲಿ ಎರಡ್ ಸಾವಿರ ರೂಪಾಯಿನ ಪಡೆದುಕೊಳ್ತಾ ಇದ್ದಾರೆ. ಸೊ ಅಂಥವರ ಒಂದು ಮೂರು ಲಕ್ಷ ಒಂದು gruhalakshmi ಅಮೌಂಟ್ ಹಾಕಿರೋದನ್ನ ಈಗ ಸರ್ಕಾರ ಡಿಲೀಟ್ ಮಾಡ್ತಾ ಇದೆ. ಸೊ ಗೊತ್ತಿಲ್ಲದೇನೆ ಈಗಾಗಲೇ ಎಷ್ಟೋ ಕಂತುಗಳು ಸರ್ಕಾರ ಅವರಿಗೆ ಹಾಕಿಬಿಟ್ಟಿದೆ. ಸೊ ಆದ್ರೆ ಇನ್ ಮುಂದೆ ಆ ಥರ ಮಾಡಲ್ಲ ಅಂತ ಹೇಳ್ಬಿಟ್ಟು ಈಗ ಮೂರು ಲಕ್ಷದ ಇಪ್ಪತ್ತು ಸಾವಿರ ಮಹಿಳೆಯರ ಒಂದು ಅಕೌಂಟನ್ನು ಸರ್ಕಾರ ಡಿಲೀಟ್ ಮಾಡಿದೆ, ಓಕೆನಾ? ಸೊ ಇದಕ್ಕೆ ಯಾರೆಲ್ಲ ಸೇರಿದ್ದೀರಾ ಮತ್ತೆ ಯಾರೆಲ್ಲ ಅಕೌಂಟ್ಗಳನ್ನು ಡಿಲೀಟ್ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಬರ್ತೀನಿ. ಸೊ ನೀವು ಕೂಡ ಅದರಲ್ಲಿ ಸೇರಿರ್ಬೋದು, ತಪ್ಪದೇ ನೋಡ್ಕೊಳ್ಳಿ, ಓಕೆನಾ? ಸೊ ಮೊದಲಿಗೆ ಇದರಲ್ಲಿ ಒಂದು ಲಕ್ಷ ಜನ ಬಿ ಪಿ ಎಲ್ ಕಾರ್ಡ್ ಅಂದರೆ ಅನರ್ಹ ಬಿ ಪಿ ಎಲ್ ಕಾರ್ಡನ್ನು ತೆಗೆದುಕೊಂಡು ಅವ್ರೇನು ಮಾಡಿದ್ದಾರೆ ಅಂತ ಹೇಳಿದ್ರೆ gruhalakshmi ಅಮೌಂಟನ್ನು ತೆಗೆದುಕೊಳ್ತಾ ಇದ್ದಾರೆ. ಸೊ ಫಾರ್ ಎಕ್ಸಾಂಪಲ್ ಅನರ್ಹ ಬಿ ಪಿ ಎಲ್ ಕಾರ್ಡ್ ಅಂತ ಹೇಳಿದ್ರೆ, ಸೊ ನೀವೇನಾದರೂ ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಾಗಿರೋಲ್ಲ. ಸೊ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಕಾರ್ ಇರುತ್ತೆ, ಸ್ವಂತ ಮನೆ ಇರುತ್ತೆ, ಸೊ ಹಾಗೆ ಹೀಗೆ ಹಲವಾರು ರೀತಿಯಾಗಿ ನೀವು ಸೌಕರ್ಯಗಳನ್ನು ಹೊಂದಿರ್ತೀರಾ. ಸೊ ಅಂತ ಮಹಿಳೆಯರಿಗೆ ಏನು ಹೇಳಿತ್ತು ಸರ್ಕಾರ, ಯಾವುದೇ ಕಾರಣಕ್ಕೂ ಬಿ ಪಿ ಎಲ್ ಕಾರ್ಡನ್ನು ಕೊಡೋದಿಲ್ಲ, ಅವರಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ಸಿಗಲ್ಲ ಅಂತ ಹೇಳಿದ್ರು. ಸೊ ಅವ್ರು ಬರ್ತೀರಾ. ಸೊ ಇನ್ನು ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಟ್ಯಾಕ್ಸ್ ಪೇಯರ್. ಸೊ ನೀವೇನಾದರೂ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ರೆ ಸೊ ಅಂಥವ್ರಿಗೂ ಕೂಡ ಬರೋಲ್ಲ. ಸೊ ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಾಗಿರಬಹುದು ಅಥವಾ ನಿಮ್ಮ ಗಂಡ ಆಗಿರಬಹುದು, ಸೊ ಅಥವಾ ಯಾರೋ ಒಬ್ರು ಪೇ ಮಾಡ್ತಾ ಇದ್ರು ಅವರ ಕುಟುಂಬಕ್ಕೆ ಸರ್ಕಾರದ ಯೋಜನೆಗಳು ಸಿಗಲ್ಲ, ಹಾಗೆ gruhalakshmi ಅಮೌಂಟು ಕೂಡ ಸಿಗಲ್ಲ. ಸೊ ಸೊ ಇನ್ನುಳಿದದ್ದು G S T payer. So for example ನಿಮ್ಮ ಮನೆಯಲ್ಲಿ ನೀವೇ ಜಿ ಎಸ್ ಟಿ ಕಟ್ತಾ ಇದ್ರೆ, ನೀವೇನಾದರೂ ಬಿಸ್ನೆಸ್ ಮ್ಯಾನ್ ಆಗಿದ್ರೆ ಅಥವಾ ಬಿಸ್ನೆಸ್ ಮಾಡ್ತಾ ಇದ್ರೆ, ಮನೇಲೇ ಬಿಸ್ನೆಸ್ ಮಾಡ್ತಾ ಇರ್ಬೋದು ಅಥವಾ ನೀವು ಬೇರೆ ಬಿಸ್ನೆಸ್ ಇಟ್ಕೊಂಡಿರ್ಬೋದು. ಸೊ ನಿಮ್ಮ ಗಂಡ ಆಗಿರಲಿ, ಮಕ್ಕಳಾಗಿರಲಿ ಅಥವಾ ನೀವೇ ಆಗಿರಲಿ, ಯಾರಾದರೂ ಜಿ ಎಸ್ ಟಿ ಕಟ್ತಾ ಇದ್ರೆ ಅಂಥ ಮಹಿಳೆಯರಿಗೂ ಕೂಡ ಬರಲ್ಲ, ಓಕೆನಾ? ಸೊ ಈ ರೀತಿ ರೂಲ್ಸನ್ನು ಹಾಕಿದ್ರು. ಸೊ ಈಗ ಅಂಥವರಲ್ಲಿ ಮೊದಲನೇದಾಗಿ ಸರ್ಕಾರ ಯಾರ್ದು ಡಿಲೀಟ್ ಮಾಡಿದೆ ಅಂತ ಹೇಳಿದ್ರೆ ಬಿ ಪಿ ಎಲ್ ಕಾರ್ಡ್ ಅನರ್ಹವಾಗಿ ಅಂದರೆ ವಂಚನೆಯನ್ನ ಮಾಡಿ ತೆಗೆದುಕೊಂಡಿರುವಂತಹ ಮಹಿಳೆಯರ ಪೈಕಿ ಒಂದು ಲಕ್ಷದ ಹತ್ತು ಸಾವಿರ ಮಹಿಳೆಯರ ಒಂದು ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿದ್ದಾರೆ. ಅಂದರೆ gruhalakshmi ಎರಡು ಸಾವಿರ ರೂಪಾಯಿಯನ್ನ ರದ್ದು ಮಾಡಿದ್ದಾರೆ. ಸೊ ಇದರಲ್ಲಿ ನೀವು ಕೂಡ ಬರಬಹುದು, ಯಾಕಂದರೆ ನಮಗೆ ಗೊತ್ತಿರಲ್ಲ ಯಾರೆಲ್ಲ ನೀವು ನೋಡ್ತಾ ಇರ್ತೀರಾ, ಹಾಗೆ ಯಾರೆಲ್ಲ ನೀವು ತೆಗೆದುಕೊಂಡಿರ್ತೀರಾ ಅಂತ ಹೇಳ್ಬಿಟ್ಟು. So B P L card ಯಾರಿಗೆ ಕೊಡ್ತಾರೆ? ಸೊ ಬರೀ ಬಡವರಿಗೆ. ಸೊ ಯಾರು ಒಂದು ಸೌಲಭ್ಯ ಇರೋಲ್ಲ ಅವ್ರಿಗೆ ಒಂದು ಸರ್ಕಾರದಿಂದ ಸಿಗ್ಲಿ, ಏನಾದರೂ ಒಂದು ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಯೋಜನೆ ಮಾಡಿರುವಂಥದ್ದು. ಸೊ ಇಲ್ಲಿ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಸೊ ಸರ್ಕಾರ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಸುಳ್ಳು ದಾಖಲೆಗಳನ್ನ ಸೃಷ್ಟಿಸಿ ಸರ್ಕಾರಕ್ಕೆ ಮೋಸ ಮಾಡಿ ಬಿ ಪಿ ಎಲ್ ಕಾರ್ಡನ್ನ ರೆಡಿ ಮಾಡಿಸ್ಕೊಂಡಿದ್ರು. ಸೊ ಅಂಥವರ ಒಂದು ಕಾರ್ಡನ್ನ ಈಗ ಸರ್ಕಾರ ಅಂದ್ರೆ ಒಂದು ಲಕ್ಷದ ಹತ್ತು ಸಾವಿರ ಮಹಿಳೆಯರ gruhalakshmi ಯೋಜನೆಯನ್ನ ರದ್ದು ಮಾಡಿದ್ದಾರೆ. ಸೊ ನೀವು ಇನ್ ಕೇಸ್ ನೀವೇನಾದ್ರೂ ಈ ಒಂದು ಕೆಟಗರಿಯಲ್ಲಿ ಅಂದ್ರೆ ಒಂದು ಲಕ್ಷದ ಹತ್ತು ಸಾವಿರ ಜನರಲ್ಲಿ ನೀವು ಕೂಡ ಒಬ್ಬರಾಗಿದ್ರೆ ಯಾವ ರೀತಿ ಅದನ್ನ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನೀವು ಈ ಕೂಡಲೇ ವೆಬ್ಸೈಟ್ಗೆ ಹೋಗ್ಬೇಕಾಗುತ್ತೆ. ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಏನ್ ಮಾಡಬೇಕು, ನಿಮ್ಮ ಒಂದು gruhalakshmi ಅಮೌಂಟ್ ಬಂದಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಇನ್ ಕೇಸ್ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಅದಕ್ಕೆ ಸೇರಿರ್ತೀರಾ, ಓಕೆನಾ. ಸೊ ಅಲ್ಲಿ ಆಲ್ರೆಡಿ ಕೊಡುತ್ತೆ ಪ್ರೊಸೆಸಿಂಗ್ ಅಂತ ಹೇಳಿದ್ರೆ ನಿಮ್ದು ಬರುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲ ಡಿಲೀಟೆಡ್ ಅಂತ ಬಂದಿದ್ರೆ ನಿಮಗೆ ಆಲ್ರೆಡಿ ಅಕೌಂಟ್ ಡಿಲೀಟ್ ಆಗಿದೆ. ಸೊ ಇಲ್ಲ ಏನಾದರೂ ತೊಂದರೆ ಆಗಿದ್ರೆ ಅಲ್ಲಿ ನಿಮಗೆ ಮೆನ್ಷನ್ ಮಾಡಿದ್ದಾರೆ ಏನು ಕಾರಣ ಅಂತ ಹೇಳ್ಬಿಟ್ಟು. ಸೊ ನೀವು ಈ ಕೂಡಲೇ ಗೂಗಲಲ್ಲಿ ಹೋಗಿ ಆಹಾರ ಇಲಾಖೆ ಅಂತ ಟೈಪ್ ಮಾಡಿ ಅಲ್ಲಿ ಹೋಗಿ ನೀವು gruhalakshmi ಅಮೌಂಟ್ ಬಗ್ಗೆ ಚೆಕ್ ಮಾಡ್ಕೋಬಹುದು, ಓಕೆನಾ. ಸೊ ಇಷ್ಟ ಆಯ್ತು. ಸೊ ನೆಕ್ಸ್ಟ್ ಎರಡನೇ ಕೆಟಗರಿಯರು ಯಾರು ಬರ್ತಾರೆ ಅಂತ ಹೇಳಿದ್ರೆ ಜಿ ಎಸ್ ಟಿ ಪೇಯರ್ ಎಷ್ಟು ಜನ ಸಿಕ್ಕಿದ್ದಾರೆ ಅಂತ ಹೇಳಿದ್ರೆ ಒಂದು ಲಕ್ಷ ಜನ ಜಿ ಎಸ್ ಟಿ ಪೇಯರ್ ಇದ್ದಾರೆ. ಸೊ ಫಾರ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಿರಬಹುದು, ನಿಮ್ಮ ಮನೆಯಲ್ಲಿ ಮಕ್ಕಳೇ ಕಟ್ಟಲಿ ಅಥವಾ ನಿಮ್ಮ ಗಂಡನೇ ಕಟ್ಟಲಿ ಅಥವಾ ನೀವೇ ಕಟ್ಟಲಿ, ಯಾರು ಕಟ್ಟಿದ್ರು ಕೂಡ ನಿಮ್ಮ ಅಕೌಂಟು ಡಿಲೀಟ್ ಆಗುತ್ತೆ, ಹಾಗೆ ನಿಮಗೆ ಅಮೌಂಟು ಬರಲ್ಲ. ಸೊ ಈ ರೀತಿ ಒಂದು ಲಕ್ಷ ಮಹಿಳೆಯರು ಸರ್ಕಾರಕ್ಕೆ ಸಿಕ್ಕಿರುವಂಥದ್ದು, ಓಕೆನಾ. ಸೊ ಇನ್ನುಳಿದಂಥದ್ದು tax pay. So tax payer ಅಷ್ಟೇ, ನಿಮ್ಮ ಮನೆಯಲ್ಲಿ ಯಾರಾದರೂ ಪೇ ಮಾಡಿದ್ರು ಕೂಡ ನಿಮಗೆ ಬರಲ್ಲ. ಸೊ ಅವರು ಕೂಡ ಇನ್ನುಳಿದಂಥವ್ರು ಸಿಗ್ದಿರ್ ಸಿಕ್ಕಿರ್ತಾರ. ಸೊ ಟೋಟಲ್ ಆಗಿ ಇಲ್ಲಿಗೆ ಮೂರು ಲಕ್ಷ ಮಹಿಳೆಯರ ಒಂದು ಅಕೌಂಟನ್ನು ಸರ್ಕಾರ ಡಿಲೀಟ್ ಮಾಡಿದೆ, ಸ್ಪ್ಯಾಮ್ ಮಾಡಿದೆ ಅಂತ ಹೇಳ್ಬೋದು, ಓಕೆನಾ. ಸೊ ಇಷ್ಟು ಮಹಿಳೆಯರಿಗೂ ಕೂಡ ಅಮೌಂಟು ಬರೋದಿಲ್ಲ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ, ಯಾರು ವಂಚನೆಯಿಂದ ಮಾಡಿರ್ತಾರಲ್ವ, ಸೊ ಅವರಿಗೆ ಮಾತ್ರ ಇದು ಆಗಿರುವಂಥದ್ದು. ಸೊ ನ್ಯಾಯಯುತವಾಗಿ ಯಾರೆಲ್ಲ ಪಡೆದುಕೊಳ್ತಾ ಇದ್ದೀರಾ ಅವ್ರದ್ದೆಲ್ಲರಿಗೂ ಕೂಡ ಬರುತ್ತೆ. ಸೊ ಇಷ್ಟು ಜನರ ಒಂದು ಅಮೌಂಟು ಬರಲ್ಲ ಅಂತ ಸರ್ಕಾರ ಹೇಳಿರುವಂಥದ್ದು, ಓಕೆನಾ. ಸೊ ಇನ್ನೊಂದೇನಪ್ಪ ಗುಡ್ ನ್ಯೂಸ್ ಅಂತ ಹೇಳಿದ್ರೆ, ಸೊ ಇದು ಒಂದಷ್ಟು ಜನರಿಗೆ ಬ್ಯಾಡ್ ನ್ಯೂಸ್ ಆಯಿತು. ಸೊ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, gruhalakshmi ಈಗಾಗಲೇ ನಮಗೆ ಮೂರು ಕಂತುಗಳು ಅಮೌಂಟು ಬರಬೇಕು. ಸೊ ನಮಗೆ gruhalakshmi ಮೂರು ಕಂತುಗಳ ಅಮೌಂಟು ಬರಬೇಕು, ಓಕೆನಾ. ಸೊ ಈಗ ಎಷ್ಟೋ ಜನ ಮಹಿಳೆಯರಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಯಾಕೆ ಸರ್ಕಾರ ಕೊಡ್ತಾ ಇಲ್ಲ ಅಮೌಂಟ್ ಅಂತ ಹೇಳ್ಬಿಟ್ಟು. ಸೊ ಈಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸುದ್ದಿಗೋಷ್ಠಿಯಲ್ಲಿ ಖುದ್ದಾಗಿ ಹೇಳಿರುವಂಥದ್ದು, ಗೌರಿ ಗಣೇಶ ಹಬ್ಬ ಮುಗಿಯುವಷ್ಟರಲ್ಲಿ ನಿಮಗೆ ಮೂರು ಕಂತುಗಳು ಅಂದ್ರೆ ಒಟ್ಟಿಗೆ ಆರು ಸಾವಿರ ರೂಪಾಯಿ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ, ಎಲ್ಲರಿಗೂ ಕೂಡ ಬರುತ್ತೆ. ಸೊ ನಿಮ್ಗೆ ಯಾರಿಗೂ ಬಂದಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಎಷ್ಟನೇ ಕಂತು ಬಂದಿಲ್ಲ ಅಂತ ಹೇಳ್ಬಿಟ್ಟು ಬೇರೆಯವ್ರಿಗೆ ಗೊತ್ತಾಗುತ್ತೆ. ಸೊ ಗುಡ್ ನ್ಯೂಸ್ ಇದಾಗಿತ್ತು. ಸೊ ಎಲ್ಲರಿಗೂ ಕೂಡ ಈ ಒಂದು ಮಂತ್ ಎಂಡಲ್ಲಿ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಯಾರೂ ಕೂಡ ವರಿ ಮಾಡ್ಕೋಬೇಡಿ, ಎಲ್ಲರಿಗೂ ಕೂಡ ಅಮೌಂಟ್ ಬರುತ್ತೆ. ಸೊ ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹೆಚ್ಚಿನ ವಿಡಿಯೋಗಳು, ಹೆಚ್ಚಿನ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾನೆ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು. ಸೊ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ gruhalakshmi ಅಮೌಂಟ್ ಬಗ್ಗೆ ಆಗಿರ್ಬೋದು ಅಥವಾ ಇನ್ಯಾವುದೋ ಸರ್ಕಾರಿ ನ್ಯೂಸ್ಗಳ ಬಗ್ಗೆ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಮಾತ್ರ ಹೋಗಬೇಡಿ. ಸೊ ಇಲ್ಲಿ ನಿಮಗೆ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ gruhalakshmi ಅಮೌಂಟ್ ಎಷ್ಟು ಕಂತು ಬಂದಿದೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಯಾಕೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಬೇರೆಯವ್ರಿಗೆ ನೋಡೋರಿಗೆ ಗೊತ್ತಾಗುತ್ತೆ. Because of ಅವರು ಏನಾದರೂ ಅಷ್ಟನೇಗಂತೂ ಅವ್ರಿಗೂ ಬಂದಿದೆಯಾ ಬಂದಿಲ್ಲ ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಸೊ ಅದರಿಂದ ಏನು ಮಾಡಿ, ನಿಮಗೆ ಬಂದಿದೆಯಾ ಇಲ್ವಾ ಅನ್ನೋದು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ, ಅದು ಕೂಡ ಹೆಲ್ಪ್ ಆಗುತ್ತೆ. ಓಕೆನಾ? ಸೊ ಬನ್ನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.